ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ತುಂಗಭದ್ರಾ ಡ್ಯಾಮ್ನ 19ನೇ ಗೇಟ್ಗೆ ಸ್ಟಾಪ್ ಲಾಗ್ ಗೇಟ್ ಎಲಿಮೆಂಟ್ಗಳನ್ನು ಅಳವಡಿಸಿ ಗೇಟನ್ನು ಬಂದ್ ಮಾಡಲಾಗಿದೆ. ಆದರೂ ಕೂಡ ಇನ್ನೂ ನೀರು ಪೋಲಾಗ್ತಾ ಇದೆ, ಅಂದರೆ ನೀರು ಹೊರ ಹೋಗ್ತಾ ಇದೆ. ಏಕೆಂದರೆ ಸ್ಟಾಪ್ ಲಾಗ್ ಗೇಟ್ಗಳನ್ನು ಒಂದರ ಮೇಲೊಂದು ಜೋಡಿಸಲಾಗಿದೆ. ಹೀಗೆ ಜೋಡಿಸಲಾದ ಗೇಟ್ಗಳ ಮಧ್ಯದಿಂದ ನೀರು ಪೋಲಾಗ್ತಾ ಇದೆ. ಇದನ್ನು ತಡೆಯಲು ಸಿಬ್ಬಂದಿಗಳು ಆಕ್ಸಿಜನ್ ಮಾಸ್ಕ್ ಹಾಕಿಕೊಂಡು ನೀರಿನೊಳಗೆ ಇಳಿದು ವೆಲ್ಡಿಂಗ್ ಮಾಡುವ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಇದನ್ನು ಅಂಡರ್ ವಾಟರ್ ವೆಲ್ಡಿಂಗ್ ಟೆಕ್ನಿಕ್ ಅಂತ ಕರೆಯುತ್ತಾರೆ. ಇದು ಸಾಮಾನ್ಯ ವೆಲ್ಡಿಂಗ್ ಟೆಕ್ನಿಕ್ಗಿಂತ ಭಿನ್ನವಾಗಿರುತ್ತದೆ. ಎರಡು ಸ್ಟಾಪ್ ಲಾಗ್ ಗೇಟ್ಗಳನ್ನು ಜೋಡಿಸಿದ ಸ್ಥಳದಲ್ಲಿ ಸ್ವಲ್ಪ ಗ್ಯಾಪ್ ಇರುತ್ತದೆ. ಇದನ್ನು ಅಂಡರ್ ವಾಟರ್ ವೆಲ್ಡಿಂಗ್ ಟೆಕ್ನಿಕ್ ಮಾಡಿ ನೀರು ಪೋಲಾಗದಂತೆ ತಡೆಯಲಾಗುತ್ತದೆ. ಈ ಸಾಹಸವನ್ನು ಮಾಡುತ್ತಿರುವ ಸಿಬ್ಬಂದಿಗಳಿಗೆ ಒಂದು ಧನ್ಯವಾದವನ್ನು ತಿಳಿಸೋಣ. ಏಕೆಂದರೆ ಈ TB dam ಮಾತ್ರವಲ್ಲದೆ TB ಡ್ಯಾಮ್ನ ಪ್ರತಿ ಒಂದು ಭಾಗನೂ ಈ ಕಲ್ಯಾಣ ಕರ್ನಾಟಕ ಭಾಗದ ರೈತರ ಜೀವನಾಡಿ ಅಂತಲೇ ತಿಳಿಯಬೇಕು. ಇನ್ನು ಈ ಸ್ಟಾಪ್ ಲಾಗ್ ಗೇಟ್ ವ್ಯವಸ್ಥೆ ಒಂದು ಟೆಂಪರರಿ ಗೇಟ್ ವ್ಯವಸ್ಥೆ ಆಗಿದ್ದು, ಬೇಸಿಗೆಯಲ್ಲಿ ಡ್ಯಾಮ್ ನೀರು ಖಾಲಿಯಾದ ಮೇಲೆ ಇದಕ್ಕೊಂದು ಪರ್ಮನೆಂಟ್ ಗೇಟ್ ಅಳವಡಿಸಲಾಗುತ್ತದೆ.